ನಮ್ಕೊಂಡು ಲೇಡೀಸ್.
ಅವ್ರು ಎತ್ತದ್ರು.
ಮತ್ತು ಇನ್ನೊಂದು ಇಲ್ಲೆಲ್ಲ ಏನು ಹೇಳ ಸರ್ ಕಂಪ್ಲೇಂಟೆಡ್.
ಅವ್ರು ಯಾಕಡೆ ಹೋದ್ರಿ? ಹಾಂ, ಅವ್ರಿಗೆ ಮಾತಾಡಿ ಸರ್.
ಅವ್ರು ಹೋದ್ರ ಹತ್ರಿ.
ಇಲ್ಲಿ ಬಂದೇವು ಬರ್ರಿ ಸರ್ ಅಂತ ಹೇಳ್ರಿ. ನಮ್ಮ ಡ್ಯೂಟಿ ನಾವು ಮಾಡತ್ತದ ಮಾಡ.
ಹ್ಞೂ
ನೀವು ಅಲ್ಲಿ ಪಾಪ ನೀವು ಅವ್ರಿಗೆ ಮಾತಾ ಅವ್ರು ಅವ್ರದ್ದು ಕೇಳಬೇಕಲ್ಲ ನಾವು.
ಆಯ್ತಾಯ್ತು ಮಾತಾ ಆಯ್ತು.
ಬರ್ರಿ ಅಂತ ಹೇಳಿದ್ರೆ ವೇಟ್ ಮಾಡ್ಯಾರ ಐದು ನಿಮಿಷ. ಟೂ ವೀಲರ್ ಮ್ಯಾಗ ಬರ್ಲತ್ತಿರ್ಬೇಕು, ಲೇಟ್ ಆಗ್ತದ.
ಇಲ್ಲ, ಹೋಗ್ಯಾರ.
ಅವ್ರು
ಅವ್ರು ಮುಂಜಾನೆ ಬಂದ್ರ ಅಲ್ಲೇ ಅದಿ ಹೋಗ್ಯಾರ.
ಇಲ್ಲ, ಅವ್ರಿಗೆ ಫೋನ್ ಮಾಡ್ಬೇಕು.
ಅವ್ರ ಪ್ರಕಾರ ಅವ್ರು ನರ್ಸಿಂಗರೇ ಇಲ್ಲಿ ಸೈಟ್ ಮೇಲೆ ಬಂದಿದ್ದೆ.
ಆ ಸಮ್ರಾಟ್ ಬಂದಿಲ್ಲ.
ಬಿಜಾರಕ್ಕೆ ಹೋಗಿರಿ. ಇಲ್ಲೇ ಇಲ್ಲಿ ಇಲ್ಲೊಂದ್ ಎರಡು ಸೈಟ್ ಇದ್ದವಲ್ಲ ಚಟ್ನಳ್ಳಿದಾಗ.
ಅವ ಅಲ್ಲಿಂದ ಫೋ ಇದು ಮಾಡ್ಯಾನ ಪಾಪ.
ಸರಿ ಸರಿ, ಠೀಕ್.
ನಾ ಚಟ್ನಿ ನೋಡ್ಕೊಂಡೇ ಬರ್ತೀನಿ ಸರ್.
ನಾ ಚಟ್ನಳ್ಳಿದ ಎರಡು ಸೈಟ್ ಇದ್ದವಲ್ಲ, ಇವು ನೋಡ್ಕೊಂಡೆ ಆ ಕಡೆ ಹೋಗೋರು ಅಂತ ಮೇಡಮ್ ನೋಡ್ರಂದ್ರು. ಏ, ಅದೇ ಮೇಡಮ್ ಈ ಕಡೆ ನೋಡ್ಕೊಂಡೆ ಆ ಕಡೆ ಹೋಗಾರ ಅಂತ.
ಎಲ್ಲ ಹೊಸ ನೋಡೋರಂದ್ರೆ
ಈ ನೀರು ಅಲ್ಲಿ ಬರ್ತೀವಿ ಸರ್, ಆ ಹೊಲದಾಗ ಹೊಳ್ತೀವಿ.
ಹೊಲ್ದಾಗ
ಇದು ಮಾಡಿದ ಕಡೆ ನೀವು ಹೊಲ ಬೆಳೆತ ಸರ್, ಇದು ಹೊಲ ಬೆಳಿತಿದ್ದಿಲ್ಲ. ಹಾ, ಪೂರಾ ನೀರು ಹಿಡಿತೀವಿ. ಈ ನೀರು ಕ್ಲಿಯರ್ ನಡ್ದಾವ್ರಿ ಈಗ.
ಅದೇ ನೀರು ಡೈವರ್ಟ್ ಮಾಡ್ಲಾಕ
ಹಾ,
ಪೂರಾ ಹೊಲ ಯೂಸ್ ಐತಿಲ್ರಿ.
ನಾಲ ಡಿಸಿಲ್ಟಿಂಗ್ ಇದು ಡೈವರ್ಷನ್ ಇದು ಮಾಡ್ಯಾರ.
ಇದು ಹಿಂಗಿದು ಲೇವಲ್ ಹೊಟ್ಟಿತ್ರಿ.
ಸಿಲ್ಟಿಗೆ ಅದು ಮಾಡಿನ ಕಡೆ ನೀರು ಸಹ.
ಇದು ಎಲ್ಲ ತೆಗ್ ಹಾಕಿ ಆ ಕಡೆ ಹಾಕ್ಯಾರ. ಇದು ನೀರ್ ಸರಸ್ ನಡ್ದಾವ್ರಿ. ಇಲ್ಲರ ಹೊಲದಾಗ ಹೊಳ್ತೀವಿ.
ಯಾರು ಮೇಡಮ್ ಇಲ್ಲಿ ಅಧ್ಯಕ್ಷನ ಪರವಾಗಿ ಮಾತಾಡ್ತಾ ಇಲ್ಲ.
ಹಾ ಹಾ, ಹಂಗೇನಿಲ್ಲ,
ಚಾಳೀಸ್ ಪನ್ನಾಸ್ ವರ್ಷ ಹಿಡಿದು ಈ ಪಂಚಾಯತ್ ಹುಟ್ಟಿದ ಮೇಲೆ ಯಾವ ಕೆಲಸ ಮಾಡಿಲ್ಲ, ಮಸ್ತ್ ಕೆಲಸ ಆಗ್ಯದ.
ಕೆಲಸ ಚಲೋ ಆಗ್ಯದ್ರಿ.
ಡೋರ್ ಟು ಡೋರ್ ನೋಡ್ಬೋದು. ನಮ್ಮ ಊರಾಗ ಇಷ್ಟು ವಾತಾವರಣ ಕ್ಲಿಯರ್ ಇದು ಆಗ್ಯದ.
ಈಗ ನೋಡ್ರಿ, ಕೆಲಸ ಚಲೋ ಅದ್ರ ಊರಿಗೆ ಒಂದ್ ಅಸೆಟ್ ಅಲ್ರಿ
ಹಾ,
ಹಾ ರೀ,
ಇದು.
ಸುಮ್ಮನೆ ಅಸಹ್ಯ ಮಾಡಿ ನಮ್ಮ ಊರ ಹೆಸರು ಖರಾಬ್
ಸುಮ್ನೆ ಹಾಕಿ ಅಲ್ಲಿಂದ ನೋಡಿ.
ಅಲ್ಲ, ನಿಮ್ ಊರಿಗೆ ಒಂದ್ ಆಸ್ತಿ ಇದು,
ಮಾಡ್ತಾ ಇದ್ದಾರೆ. ಹಾ.
ಹಾ ರೀ,
ನಿಮ್ ಊರಿಗೆ ಆಸ್ತಿ ಇದು. ಕೆಲಸ ಸರಿ ಮಾಡ್ಕೊಂಡು.
ಇದು ಪೂರಾ ಊರ್ಯಾರ ಸಾತಾಳಿ ಸರ್ವೆ ನಂಬರ್ ಸಣ್ಣ
ಹಂಗೇನಿಲ್ರಿ, ಇದು ಎಲ್ಲ ಒಳಗ್ ಪಾಲಿಟಿಕ್ಸ್ ಮಾಡಿ ಬೇಕಂತ ಮಾಡತ್ತಾರ.
ಬೇಕಂತ ನಮ್ಮ ಊರ್ದವ್ರ ಕೈವಾಡ ಅದ, ನಮ್ಮ ಊರ್ದವ್ರ ಕೈವಾಡ ಅದ.
ಕೆಲ್ಸ ಎಲ್ಲ ಸ್ಥಗಿತಗೊಳಿಸ್ಬೇಕಂತೇಳಿ.
ಮುಗಿದು ಬೂದೇರಿ ಯಾರ್ಯಾರು ಕೆಲಸ ಮಾಡಿದ್ರು ಅಲ್ಲಿ ಇನ್ನ ಎರಡು ಅಲ್ಲಿ ಎರಡು ಸೈಟ್ ಅವ.
ಒಟ್ಟು ಏಳು ಕಂಪ್ಲೇಂಟ್ ಮಾಡ್ಯಾರ ಅದು.
ಆರ್ ಆರು ಆರ್ ಆರ್
ಅಲ್ಲ, ಅವ್ರು ಏಳು ಸೈಟ್ ಮಾಡ್ಯಾರ ಏನೋ ಕಂಪ್ಲೇಂಟ್, ಆರು ಮಾಡ್ಯಾರ. ಈಗ ಅಲ್ಲಿ ಎರಡು ಇದ್ದು, ಇಲ್ಲಿ ಎರಡು ಅದು, ಇನ್ನ ಮೂ ಇನ್ನ ಎರಡು ಇಲ್ಲ.
ಎರಡು ಇದು ಮುಗ್ದು, ಇಲ್ಲಿ ಎರಡು ಮುಗ್ದು, ಅಲ್ಲಿ ಮೂರ್ ನಾಲ್ಕು ಅವ.
ಅಂದ್ರ ಬಿ ನೋಡ್ತೇವ್, ನೀವು ಬರಲ್ಲ ಅಂದ್ರೆ ಬಿ ನೋಡ್ತೇವ್.
ಅದು ನಾ ಏನ್ ಕೊಡದ ಕೊಡ್ತೇನೆ.
ಆ ಮೇಟಿ ಬಂದಿಲ್ಲ ಅಂದ್ರೆ ಬಿ ನೋಡ್ತೇವ್. ಪಿ ಡಿ ಒ ಡ್ಯೂಟಿ ಅದ, ಪಿ ಡಿ
ಆಯ್ತು.
ಏನ್ ಬಿ ಮಾಡ್ರಿ, ಮಂದಿ ತಕ್ಲೀಫ್ ಕೊಡೋದು ವಜ್ಜೆ ಅದ.
ಒ ತೋರ್ಸ್ಬೇಕು.
ಇದು ಮಂದಿ ತಕ್ಲೀಫ್ ಕೊಟ್ಟಂಗೆ ಅದ ಸಾರ್ವಜನಿಕರಿಗೆ.
ಅಣ್ಣ, ನಂದು ಒಂದು ಮಾತು ಕೇಳ್ತೇನೆ. ನಾನು ಲೇಬರ್ಗಳಿಗೆ ಅನ್ಯಾಯ ಆಗ್ಲತ್ತದ, ಆ ರೀತಿ ಅನ್ಯಾಯ ಆಗ್ಬಾರ್ದು ಎಂಬ ಉದ್ದೇಶದಿಂದ ನಾ ಕಂಪ್ಲೇಂಟ್ ಕೊಟ್ಟಿದ್ದೆ.
ಇದು ಮಾಡ್ಕೊ
ನನಗೆ ನೀವು ಅಣ್ಣ ನಮ್ ದುಶ್ಮನ್ ಇಲ್ಲ.
ಅಂದೆ ಮಾಡಿಲ್ಲ.
ನೀವು ಮೆಂಬರ್ ಇದ್ದೀರಿ, ಮೆಂಬರ್ಗಳು ನೀವು ಏಸ್ ರೊಕ್ಕ ಹಾಕೊಂಡಿರಿ, ಅಣ್ಣವ್ರ ಏಸ್ ರೊಕ್ಕ ಹಾಕಿದ್ರ, ತಮ್ಮವ್ರ ಏಸ್ ರೊಕ್ಕ ಹಾಕಿದ್ರ, ನಾ ನಾಳೆ ಕೊಡ್ತೆ,
ಅವ್ರು ಸಸ್ಪೆಂಡ್ ಮಾಡಕ್ರಿ ಸರ್, ಸಸ್ಪೆಂಡ್ ಮಾಡಕ್ರಿ.
ನಾ ನಾಳೆ ಕೊಡ್ತೆ, ನಾ ನಾಳೆ ಕೊಡ್ತೇನೆ.
ನಮ್ ಸಸ್ಪೆಂಡ್ ಮಾಡಕ್ರಿ.
ಈಗ ಅವ್ರು ಎನ್ಕ್ವೈರಿ ಮಾಡ್ಕೊಂಡು ಯಾಕೆ ಹೋಗಲಕ್ ನೀವ್ ಯಾಕೆ ತೋಲಿಸ್ತಿಲ್ಲ? ಆಯ್ತು ಆಯ್ತು ಸರ್, ಆಯ್ತು ಈಗ ಬಿಡ್ರಿ ನೀವು.
ನಮ್ ಮ್ಯಾಲ ಸಸ್ಪೆಂಡ್ ಮಾಡಕ್ರಿ ಲೇಬರ್ ಒಟ್ ಕಾಳಜಿದ್ರೆ ಮೆಂಬರ್ ಹೆಸರು ತೆಗಿಬಾರ್ದು. ಲೇಬರ್ ಅಗರ್ ಮೆಂಬರ್ ಮೆಂಬರ್ ತಕೊಂಡ್ರೆ ಅಂತ ತಿಳ್ಕೊರಿ, ಹಾಕ್ಯಾರ ಅಂತ ತಿಳ್ಕೊರಿ, ಸಸ್ಪೆಂಡ್ ಮಾಡಕ್
ಸರ್
ನಾ ಮೆಂಬರ್ ತಗೋದಿಲ್ಲ.
ಸಸ್ಪೆಂಡ್ ಮಾಡ್ರಿ.
ಸರ್ ಅವೆಲ್ಲ ಟೆನ್ಷನ್ ಇಲ್ಲ ಸರ್.
ನಾವ್ ತಪ್ಪು ಮಾಡ್ದಿಲ್ಲ,
ಹಂಗಂತಾರ ನೀವು ಹಂಗ ಇದು ಮಾಡ್ಕೊರ್ಲತ್ತದ ಯಾಕ ಸರ್?
ನಾವ್ ತಪ್ಪು ಮಾಡ್ರಿಲ್ಲ, ನಮ್ಮ ಅಪ್ಪ ತಪ್ಪಾಯ್ತು.
ಅದ್ರ ತಪ್ಪ ಅದ್ರ ಖರೆ
ಇರ್ತದೆ ನೀವು ನಮ್ಮ ಅಪ್ಪ ತಪ್ಪಲ್ಲ, ಮೆಂಬರ್ ಇದ್ರೆ ಆಗಲ್ದು.
ಯಾರು ಇದ್ರ ಬಿ ತಪ್ಪಲ್ಲ.
ಈ ಲೇಬರೇ ಬಂದ್ ಮಾತಾಡ್ದವನ ಇವ್ರು ಸರಿ, ಲೇಬರಿಗೆ ಬಿಟ್ಟಿಲ್ಲ.
ಸರ್ ಸರ್ ಏನ್ ಕೂತಾರ?
ಪೂರಾ ಅದಂತೆ ಕೊಟ್ಟಿದ್ದೆ ನಾನು, ಕೋರ್ಟ್ ಎಲ್ಲ ಅದಂತೆ ಕೊಟ್ಟಿದ್ದೆ, ನಾನು ಸುಳ್ಳು ಕೊಟ್ಟಿಲ್ಲ.
ದೊಡ್ಡ ಜಾಗದಾಗ ಇದ್ದು ನೀವು ಹಂಗ ಒಂದೇ ಸರ್. ಸರ್, ನೀವು ಒಂದ್ ದೊಡ್ಡ ಜಾಗದಾಗ ಸರ್ ಸರ್ ಈ ತಿಳ್ಕೊರಿ, ಇಂಥದ್ರಾಗ ಬರ್ಬಾರ್ದು.
ಕೊನೆದು ಮಾಡ್ತೀರಿ, ಎಲ್ಲ ಮಾಡ್ತೀರಿ ನೀವು. ಇಂಥದ್ರೊಳಗ ಮಾಡಿದ್ರು ಈಗ ಕಾರ್ಮಿಕರ ಮೇಲೆ ಏನದ್ರಿ ತಕ್ಲೀಫಿನ ಅದನ್ನದು?
ಹಿಂಗ ನಿಮ್ ನಿಮ್ ಸೋಬೆ ಸೋಬೆ ಸರ ಯಾರ ಕಾರ್ಮಿಕರು ಬಂದ್ರ
ನನ್ ಬಲ್ಲಿ
ಈಗ ನನಗಾಗ್ಲಿ ನಿನಗಾಗ್ಲಿ ಒಂದ್
ಅಂದ್ರೆ ಅವ್ರಿಗೆ ತಗೊಂಬರ್ರಿ. ನಮ್ಮ ಊರಾಗಿನ ನಾಲ್ಕು ಮಂದಿ ಇಲ್ಲ
ನನ್
ಕಾರ್ಮಿಕರಿಗೆ ತಕ್ಲೀಫಿನ ಏನದು?
ರೊಕ್ಕ ತಿಂದ್ರೆ ನೀವು ಕರ್ಕೊಂಬರ್ದ ಒಂದು
ಬಲ್ಲಿ ಒಟ್ಟು ದಾಖಲಾತಿ ಅದೇ ಕೊಟ್ಟಿದೆ ನಾನು.
ಇರ್ಲಿ ಅಣ್ಣ, ಇರ್ಲಿ, ನಾ ಅದು ಅಲ್ಲತ್ತಿಲ್ಲ.
ನಾ ತೋರಿಸ್ತೇನೆ ನಿಮಗೆ ತೋರಿಸ್ತೇನೆ ಬರ್ರಿ.
ನೀನು ಯಾವನೋ ಒಂದು ತಿಂತ ಹೇಳ್ತಾನಂದ್ರೆ
ಈಗ ನಾ
ಈಗ ನಮ್ಮ
ಹೆಂಗ
ಅಲ್ಲತ್ತಿಲ್ಲ.
ಆಫೀಸ್ಗೆ ಹೋಗ್ಬರ್ರಿ, ಹಿಂಗೆ ಹೋಗ್ಬರ್ರಿ ನಮ್ಮ ಆಫೀಸ್.
ಬರ್ತದೆ ಸರ್ ಹೇಳಿ. ನಮ್ಮ ಊರಿಗೆ ಒಂದು ನಾಲ್ಕು
ನಮ್ಮ ಆಫೀಸ್
ನೀವ್ ಈಗ
ಮಂದಿ ಕರ್ಕೊಂಬರ್ರಿ,
ಉತ್ಸವ
ನೋಡ್ರಿ,
ನಾವು ಇದ್ದಿಲ್ಲ
ತೋರಿಸ್ತೇನೆ.
ನೀವು ಅಂತ
ತಲೆ ಬಾಗ್ತೇವೆ ನೀವು
ಇಲ್ಲ ಅಂದ್ರೆ ನೀವು ಅಲ್ಲೇ ಜೋಡ
ಇಂತ ಇಲ್ಲ ಇಲ್ಲ ಇಲ್ಲ
ಸುಮ್ಮನೆ
ಆಯ್ತಾ?
ಅಂತ ನೀವು ಬಿ ಗುಕ್ಕೊಡ್ದ್ರಿ.
ಒಂದೊಂದು ಮಂದಿಗೆ ಹೆಂಗ್ ಬಂದು
ಈಗ ಮುಂದೆ ಏನ್ ಕೆಲಸ ಕೊಡ್ತಾರ ಅವ್ರು?
ಕಾರ್ಮಿಕರ ಪರವಾಗಿ ಕೊಟ್ಟಿದ್ದೆ ನಾ, ಕಾರ್ಮಿಕರ ಪರವಾಗಿ
ಈಗ ಹೈಯರ್
ಸರ್.
ಕೊಟ್ಟಿದ್ದೆ ನಾ.
ಸರ್, ಈಗ ನೀವು ಸಂಘಟನೆದಾಗ ಇದ್ರಿ, ನಿಮ್ ನಮ್ಮ ಊರಾಗ ಎಲ್ಲಾರ ಒಂದ್ ನಾಲ್ಕು ಮಂದಿ ಗರೀಬರಿಗೆ ಅನ್ಯಾಯ ಆಗ್ಯದ, ನೀವು ಬರ್ರಿ, ನಿಮ್ ಕಾಲ್
ಆಫೀಸರ್ಗಳು ಏನ್ ಮಾಡ್ತಾರ? ನಾ ಕೊಡಲ್ಲಪ್ಪ ನಡಿ, ಕಂಪ್ಲೀಟೆಡ್ ಆಗ್ಲತ್ತದಂತ.
ಬರ್ತೇವೆ ಬರ್ತೇವೆ ರೀ.
ಬೀಳ್ತೇವ್, ನಿಮ್ ಕಾಲ್ ಬೀಳ್ ಏನಿಲ್ಲ, ಏನಾಗ್ಯದ ಯಾರು ಹೇಳತ್ತ ಹೇಳಿ, ಯಾ ಯಾರಿಗೆ ಕರ್ಕೊಂಬಂದ್ರಿ ಹೇಳಿ.
ಮ ಇದು ಅನ್ಯಾಯ ಆಗ್ಲತ್ತಂತೆ ಬಂದೇವು. ನಾ ನಾ ಯಾರಿಗಾರ ನಾ ಹೇಳ್ತೇನೆ, ನಾ ಹೇಳ್ತೇನೆ ಅವ್ರಿಗೆ
ಯಾವ ಒಬ್ಬ ಲೇಬರ್ ಅದ ನಿಮ್ ಸರಿ ಕೊಡ ಸುಮ್ಮನೆ ಒಬ್ಬ ಒಬ್ಬರ ಅದಾನೆ. ಆ ನಮ್ಮ ಊರಾಗಿನಾಗ ಒಬ್ರಿಗೆ ಕರ್ಕೊಂಬರ್ರಿ ನೀವು.
ನಾ ಹೇಳ್ತೇನೆ.
ಲೇಬರ್ ಅನ್ಯಾಯ, ಲೇಬರ್ ಕೆಲಸ ಬಂದ್ ಮಾಡ್ಲತ್ತೀರಿ.
ನನ್ನ ಹೆಸರು ಜಗದೇವಿ. ನಾವು ಮೇಟಿಯಾಗ ಕೆಲಸ ಮಾಡ್ತೀರಿ ಚಟ್ನಳ್ಳಿ ಗ್ರಾಮ ಪಂಚಾಯತ್ದಾಗ. ನಾವು ಫಾರ ನಂಬರ್ ಸಿಕ್ಸ್ ಅರ್ಜಿ ತೊಗೊಂಡು ಬಂದೇವಂದ್ರು ವಿತ್ ಇದು ಪಿ ಡಿ ಒ ಇಲ್ಸಿನ ನಮಗೆ ಪಿ ಡಿ ಒ ಸಿಗ್ನೇಚರು ಮಾಡೋಸನ ನಮ್ಗೆ ಎನ್ ಎಮ್ ಆರ್ ತೆಕ್ಕೊಡಲ್ಲ. ಪಿ ಡಿ ಒ ಮೊದಲು ಪಿ ಡಿ ಒ ಸಿಗ್ನೇಚರ್ ತಗೊಂಡು ಎನ್ ಎಮ್ ಆರ್ ತಗೊಂಡು ನಾವು ಮೇಟಿದವರಿಗೆ ಈಗ ಲೇಬರ್ಗೆಲ್ಲ ಎಷ್ಟು ಜನ ಲೇಬರ್ ಅರ ಅಷ್ಟು ಜನ ಲೇಬರ್ ಕರ್ಕೊಂಡು ಹೋಗಿ ನಾವು ಕರೆಕ್ಟ್ ಕೆಲಸ ಮಾಡಿಸ್ತೇವೆ. ನನ್ನ ಬಲ್ಲಿ ಇದ್ದಿನ ಲೇಬರು ಯಾ ಫಸ್ಟ್ ಪ್ಲೇಸ್ ಯಾವ್ದದ ಫೋಟೋ ತೆಕ್ಕೋತೇವೆ, ಕೆಲಸ ಮಾಡಿ ಫೋಟೋ ತೆಕ್ಕೋತೇವೆ. ಮತ್ತು ಇವ್ರಿಗೆ ಏನು ಭೀ ಏನರ ಇದಾದ್ರೆ ಭೀ ನಾವು ಕೆಲಸ ಕರೆಕ್ಟ್ ನೀವು ಇಷ್ಟದ ಒಂದು ದಸ್ ಬೈ ದಸ್ ಬೈ ಇದು ಹತ್ತು ಫೀಟ್ ಉದ್ದ ಒಂದು ಫೀಟ್ ಗುಂಬ ಹೊಡಿ ಅಂತಂದ್ರೆ ಕರೆಕ್ಟ್ ಹೊಡಿತಾರೆ. ಹೊಡೆದು ಕೆಲಸ ಮಾಡ್ತಾರೆ. ಮತ್ತು ಒಂದು ದುಡ್ಡು ಭೀ ನಾ ಎಷ್ಟು ಕೆಲಸ ಮಾಡಿಸ್ತೀನಿ, ನಾ ಈಗ ಎಷ್ಟು ವರ್ಷ ಆಯ್ತು ಮೇಟಿಯಾಗ ಕೆಲಸ ಮಾಡ್ಲತ್ತೆ, ಅಷ್ಟು ವರ್ಷ ನಮ್ಮಲ್ಲಿ ಕರೆಕ್ಟಾಗಿ ಲೇಬರ್ ಬರ್ತಾರೆ. ಒಂದಿನ ಲೇಬರ್ ಬರ್ಲತ್ತ ನಾ ಅಪ್ಸೆಟ್ ಹಾಕಿ ನಾ ಹಂಗೇನು ಅವ್ರದ್ದು ಇದು ಮಾಡ ಅವ್ರು ಕರೆಕ್ಟ್ ಬ ಕೆಲಸ ಮಾಡ್ಯಾರ ಕರೆಕ್ಟು. ಅವ್ರ ಅಕೌಂಟಿಗೆ ದುಡ್ಡು ಹೋಗ್ಯಾವ, ನಾವು ಅಕೌಂಟ್ಗೆ ಬ ಕರೆಕ್ಟ್ ಯಾರ್ದು ಅಮೌಂಟ್ ಅವ್ರು ತಗೋತಾರ. ಕರೆಕ್ಟ್ ನಾವು ಕೆಲಸ ಮಾಡ್ತೇವೆ, ಕರೆಕ್ಟ್ ಅವ್ರಿಗೆ ಬ ಕೆಲ್ಸಕ್ಕೆ ನಾವು ಕರೆದು ಕೆಲಸ ಮಾಡಿಸ್ತೇವೆ ಸರ್.
ಯಾಕಂದ್ರೆ ಕಂಪ್ಲೇಂಟ್ ಹೆಂಗೆ ಹೊಂಟದಮ್ಮ, ನೀವೆಲ್ಲ ಕೆಲಸ ಮಾಡತ್ತೀರಿ, ನಿಮ್ಮ ಅಕೌಂಟಿಗೆ ದುಡ್ಡು ಹೊಂಟಿಲ್ಲ, ನಿಮ್ಮ ಕೆಲಸ ಮಾಡಿ ದುಡ್ಡು ಕೊಡ್ಲತ್ತಿಲ್ಲ ಅಂತ ಹೇಳತ್ತಾರ.
ನಮ್ಮ ಅಕೌಂಟಿಗೆ ದುಡ್ಡು ಹೊಂಟಾವ, ನಾವು ಅಕೌಂಟಿಗೆ ದುಡ್ಡು ಹೊಂಟಾವ, ನಾವು ದುಡ್ಡು ಸ್ವಂತ ನಮ್ ನಾವು ಬಂದು ಕಂಪ್ಲೇಂಟ್ ಮಾಡ್ಬೇಕು. ನಮ್ಮ ಅಕೌಂಟಿಗೆ ದುಡ್ಡು ಹೊಂಟಾವ, ನಮ್ಮ ಅಕೌಂಟಿಗೆ ದುಡ್ಡು ನಾವೇ ತಗೋತೇವ್ರಿ. ನಾವು ಯಾರಿಗೂ ಕೊಡೋದಿಲ್ಲ, ಯಾರಿಗಿಲ್ಲ ಸರ್.
ಯಾಕಂದ್ರೆ ಲೇಬರ್ಗಳಿಗೆ ಅನ್ಯಾಯ ಆಗ್ಲತ್ತದ ಅಂತ ಇಂಥವೊಂದು ಕೇ
ನಮ್ಮ ನಮ್ಮ ನಮ್ಮಲ್ಲಾರ ಲೇಬರಿಗೆ ಅನ್ಯಾಯ ನಾವು ಮಾಡಲ್ಲೇವು. ನಾವು ಮೇ ನಮ್ಗೆ ಯಾರು ಬ ಪಂಚಾಯತ್ ಚೇರ್ಮನ್ ಆಗಲಿ ಯಾರಾಗಲಿ ನಮ್ಗೆ ಹಂಗ ಹಿಂಗ ಏನಂಬರ್. ಮತ್ತು ಅವ್ರ ಅಧ್ಯಕ್ಷ ಇದ್ದಿನ ಹಿಡಿದು ಮತ್ತೆ ಕರೆಕ್ಟ್ ಕರೆಕ್ಟ್ ಕೆಲಸ ಕೊಟ್ರು ನೋಡ್ರಿ. ನಾವು ಹೋದ ವರ್ಷ ಭೀ ನೂರು ದಿನ ಕೆಲಸ ಮಾಡಿದ್ದೆವು, ಮತ್ತು ಈ ವರ್ಷ ಭೀ ಕೆಲಸ ಇನ್ನ ನಮಗೆ ಮಾಡ್ಸೋಣದ ಅಂದ್ರೆ ಈ ವರ್ಷ ಭೀ ಕೆಲಸ ಮಾಡ್ಯಾವ. ಮೊನ್ನೆ ಮಳೆ ಭೀ ಹೊಂಟದಂದ್ರೆ ಅದಕ್ಕೆ ಕೆಲ್ಸಕ್ಕೆ ತಡಿಗಟ್ಟಾರ ನಮಗೆ. ನಾವು ಕರೆಕ್ಟ್ ಕೆಲಸ ಮಾಡಿದೇವ್ರಿ. ನಮ್ಮ ಮತ್ತೆ ನಮಗೆ ಹಾಂ, ಕ್ಲಿಯರ್ ಅದ ರೀ ನಮಗೆ.
ಅಂದ್ರೆ ಎಲ್ಲ ಎಲ್ಲ ಕ್ಲಿಯರ್ ಅದಂತ್ರಿ ದುಡ್ಡು?
ನಮ್ದು ಯಾವ ನಮ್ಮ ಹೆಸರು ಜಗ್ಗಿ ಜಗ್ಗಿ.
ಏನದ ನಿಮ್ಮ ಹೆಸ್ರು ಏನವ?
ಬಂದಂಥ ಅಧಿಕಾರಿಗಳು ಜಾಗಗಳನ್ನು ವೀಕ್ಷಣೆ ಮಾಡಿದಾಗ ಯಾವುದೇ ರೀತಿಯ ಅವ್ಯವಹಾರ ನಡೆದಿರುವುದು ಕಂಡು ಬರು ಬಂದಿರುವುದಿಲ್ಲ. ವಿನಾಕಾರಣ ನಮ್ಮ ಪಂಚಾಯಿತಿ ತಾಲೂಕಾದಲ್ಲೇ ಒಳ್ಳೆ ಕೆಲಸ ಮಾಡುತ್ತಿರುವುದರಿಂದ ಬೇರೆ ಬೇರೆ ವ್ಯಕ್ತಿಗಳು ಈ ರೀತಿ ನಮಗೆ ತಕಲೀಫು ಕೊಡ್ತಾ ಇದ್ದಾರೆ. ಮುಂದೆ ಒಳ್ಳೆ ಕೆಲಸ ಮಾಡಲು ತಾವೆಲ್ಲರೂ ಅನುಕೂಲ ಮಾಡಿಕೊಡಬೇಕು, ವಿನಾಕಾರಣ ಕೊಡಬಾರದೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ನೀವು ಹೇಳ್ತೀರಿ? ಓಕೆ.
ರಾಜರೆಡ್ಡಿ ಚಟ್ನಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಿದ್ದು. ಯಾರೋ ಒಂದು ಅಮಲಾಪುರದವ್ರು ಒಂದು ವ್ಯಕ್ತಿ ಅವರು ಎನ್ ಎಮ್ ಜಿ ಎನ್ ಆರ್ ಜಿದು ಏನದ ಅಂದ್ರೆ ಅವ್ಯವಹಾರ ಆಗ್ಯದ, ಲೇಬರ್ ಪೇಮೆಂಟ್ ಹಾಕಿರೋ ಲೇಬರ್ ಪೇಮೆಂಟ್ ಭೀ ನೀವೇ ತಿನ್ನಕ್ಕಿರಿ ಅಂತೇಳಿ ಒಂದು ಕಂಪ್ಲೇಂಟ್ ಕೊಟ್ಟಿರು. ಅದಕ್ಕೆ ತಾಲೂಕಾ ಪಂಚಾಯತ್ ಎ ಡಿ ಅವರು, ಕೃಷಿ ಅಧಿಕಾರಿದು ಎ ಡಿ ಅವರು ಮತ್ತು ಪಿ ಡಿ ಒ ಎಲ್ಲ ಬಂದು ನಂತರ ಕಾಮಗಾರಿ ವೀಕ್ಷಣೆ ಮಾಡ್ಯಾರ. ಸ್ಪಾಟ್ ಮೇಲೆ ಹೋಗ್ಯಾರ. ಸ್ಪಾಟ್ ಮೇಲೆ ಹೋಗಿ ಎಲ್ಲ ಏನು ಭೀ ಕಾಮಗಾರಿ ಚೆಕಪ್ ಮಾಡಿದ್ರು, ಏನು ಭೀ ಅವ್ಯವಹಾರ ಕಂಡು ಬಂದಿಲ್ಲ. ಖುದ್ದು ಲೇಬರ್ಸ್ ಪೇಮೆಂಟ್ ಏನದ, ಲೇಬರ್ ಯಾರು ವರ್ಕ್ ಮಾಡ್ಯಾರ ಅವ್ರೇನೋ ನಮಗೆಲ್ಲ ಎಲ್ಲ ದುಡ್ಡು ಕರೆಕ್ಟ್ ಮುಟ್ಟ್ಯದ. ಇದು ಯಾರು ಕೊಟ್ಟಾರ? ನಮ್ಮ ಕೆಲಸ ಕೊಟ್ಟು ಕೊಡಲ್ಲ ಹೊಂಟ್ರ, ನಮ್ಮ ಕೆಲಸ ಕೊಟ್ಟು ಲೇಬರ್ ಪೇಮೆಂಟ್ ಕೊಟ್ಟಿಲ್ಲ ಅಂದ್ರೆ ನಾವು ಖುದ್ದು ಗ್ರಾಮ ಪಂಚಾಯತ್ ಕಂಪ್ಲೇಂಟ್ ಕೊಡ್ತಿದ್ದೇವೆ ನಾವು. ನಮ್ದು ಎಲ್ಲ ಕರೆಕ್ಟ್ ಅದ, ನಮ್ಗೆಲ್ಲ ದುಡ್ಡು ಹೊಂಟದ ಎಲ್ಲದ. ನಮ್ಮ ಚಟ್ನಳ್ಳಿ ಗ್ರಾಮ ಪಂಚಾಯತ್ಗೆ ಏನದ ಅಂದ್ರೆ ಒಂದು ಬದಲಾ ಮಾಡಬೇಕು ಅಂಬೋದು ಉದ್ದೇಶದಿಂದ ಅವ್ರು ಏನದ ಅಮಲಾಪುರದವ್ರು ಯಾರೋ ಒಂದು ವ್ಯಕ್ತಿ ಏನದ ಅಂದ್ರೆ ಕಂಪ್ಲೇಂಟ್ ಕೊಟ್ಟಾರ. ಯಾರು ಕಂಪ್ಲೇಂಟ್ ಕೊಟ್ಟಾರ ಅವರಿಗೆ ಪ್ಲೇಸ್ ಖುನ ಇಲ್ಲ. ಇವ್ರು ನಮ್ಮ ಚಟ್ನಳ್ಳಿದು ಬುದೇರ, ಬರಿದಾಬಾದ್, ಹೊನ್ನಡ್ಡಿ ಈ ನಾಲ್ಕು ಊರ ಎಲ್ಲಿ ಕೆಲಸ ನಡೆದ ಆ ಪ್ಲೇಸೇ ಆ ಕಂಪ್ಲೇಂಟ್ ಕೊಟ್ಟ ವ್ಯಕ್ತಿ ಖುನ ಇಲ್ಲ. ಅವ್ರ ಮೇಲಧಿಕಾರಿ ಅವ್ರು ಇವತ್ತು ಏನದ ಅಂದ್ರೆ ವೀಕ್ಷಣೆ ಮಾಡ್ಲಾಕ ಬಂದವ್ರಿಗೆ ಬಂದವರು ಅವ್ರು ಅಂದ್ರು, ನೀವು ನಡೀರಪ್ಪ, ಎಲ್ಲಿ ಕಂಪ್ಲೇಂಟ್ ನೀವು ಎಲ್ಲಿ ಅವ್ಯವಹಾರ ಆಗ್ಯದ, ನೀವು ಎಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದು ಅದು ಪ್ಲೇಸ್ ತೋರ್ಸಕ್ ನಡಿ ಅಂತ ಅವ್ರಿಗೆ ಇವತ್ತು ಕ್ವಶನ್ ಮಾಡಿದವರು. ಇಲ್ಲ ಸರ್, ನಾನು ಕಂಪ್ಲೇಂಟ್ ಕೊಟ್ಟಿ ಅದು ನಂಗೆ ಪ್ಲೇಸ್ ಖುನ ಇಲ್ಲ, ನಾವು ನಾವು ನಾಳೆ ಬರ್ತೇವೆ, ನಾಡ್ದಿಗೆ ಬರ್ತೇವೆ ಅದು ಅಂತ ಅಲತ್ತಿರು. ಅಂದ್ರೆ ಹಂಗಿಲ್ಲಪ್ಪ, ನೀವು ಪ್ಲೇಸ್ ಇಷ್ಟು ಬೈ ಇಷ್ಟು ತೆಗ್ ಹೊಡಿಬೇಕು, ಇಷ್ಟು ಬೈ ಹೊಡೆದಿಲ್ಲ ಸರ್, ಈಗ ಅವ್ರು ಕಂಪ್ ತೆಗ್ ಹೊಡೆದಾರ, ಇದು ಪ್ಲೇಸಾಗಿಲ್ಲ ಅವ್ಯವಹಾರ ಆಗ್ಯದ, ನೀವು ಕೊಟ್ಟಿದ್ರಿ ಜಾಗ ತೋರ್ಸಟ್ ನಡಿ ಅಂತ ಅಂದ್ರೆ ಇವತ್ತೇನದ ನಾನು ನಾಳೆ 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 ಬರ್ತೇನೆ ನಾಡ್ದು ಬರ್ತೇನೆ ಅಂತ ಹಾರ್ಕಿ ಉತ್ತರ ಕೊಟ್ಟು ಅವ್ರು ಕಂಪ್ಲೇಂಟ್ ಕೊಟ್ಟರು. ಅವ್ರು ಖುದ್ದು ಅವ್ರ ಸ್ವ ಇಚ್ಛೆಲಿಂದ ಅವ್ರ ಮನೆ ಕಡೆ ಹೋಗ್ಯಾರ. ಈಗ ನಮ್ದು ಯಾವ ಗ್ರಾಮ ಪಂಚಾಯತ್ದಾಗ ಪಿ ಡಿ ಒ ಆಯಿತು, ಅಧ್ಯಕ್ಷ, ಉಪಾಧ್ಯಕ್ಷ, ಮೆಂಬರ್ಸ್ ಯಾರು ಇರಲ್ಲ, ಒಂದು ರೂಪಾಯಿ ತೆಗಿಯಂಗಿಲ್ಲ. ನಾವು ಜನರು ಸೇವೆ ಮಾಡ್ರಿ ಅಂತ ಬಂದಿದ್ದೋ, ನಮ್ಗೇನು ಹತ್ತು ರೂಪಾಯಿ ಬೇಕಾಗಿಲ್ಲ. ಯಾವ್ದು ಇಪ್ಪತ್ತು ಮೆಂಬರ್ಗೆ ಹೋದಾಗ ಯಾರು ಒಂದು ರೂಪಾಯಿ ತಿಂಬರಿಲ್ಲ. ಯಾರೋ ಅಧ್ಯಕ್ಷರ ಮಗ ಬಂದು ಗುಂಡ ಮಾಡ್ಯಾನ, ಮೆಂಬರ್ ಮಗ ಬಂದು ಗುಂಡ ಮಾಡ್ಯಾನ, ಉಪಾಧ್ಯಕ್ಷರು ಮಗ ಬಂದು ಗುಂಡಗಿರಿ ಮಾಡ್ಯಾನ ಅಂತ ಬರ್ದಾರ. ಇವೊಂದು ಯಾವುದೋ ಸಮಾಜದ ಹೆಸರು ಹಾಕ್ಯಾರ. ಎಲ್ಲ ಅಧ್ಯಕ್ಷರು ಕುರುಬರೇ, ಮೆಂಬರ್ ಕುರುಬರೇ, ಪಿ ಡಿ ಒ ಕುರುಬರೇ, ಮ್ಯಾಲೆ ತಾಲೂಕಾ ಆಫೀಸರ್ ಕುರುಬರೇ, ಎಲ್ಲರೂ ಕಲ್ತಿ ಹಿಂಗೆ ಮಾಡ್ಯಾರ ಅಂತೇಳಿ ಒಂದು ಸಮಾಜ ಮೇಲೆ ಏನದಂದ್ರೆ ಅವರು ಹೇಳ್ಯಾರ. ಅದು ಹೇಳೋದು ಖಂಡನೆ ಅದ. ಒಂದು ಆಫೀಸರ್ ಅದ ಒಣ ರೆಡ್ಡಿಯರಿಗೆ ನೌಕರಿ ಆಗ್ಬೇಕು, ಒಂದು ಯಾರೋ ಒಣ ಮುಸ್ಲಿಮರಿಗೆ ನೌಕರಿ ಆಗ್ಬೇಕಂತ ಏನಿಲ್ಲ ಸರ್. ಯಾರು ಅದ ಅವ್ರ ನೌಕರಿ ಅದ, ಅವ್ರು ಡ್ಯೂಟಿ ಮಾಡ್ತಾರೆ. ಯಾರು ಗೆದ್ದು ಬಂದ್ರೆ ಅವ್ರ ಕೆಲಸ ಅವ್ರು ಮಾಡ್ತಾರೆ. ಎಲ್ಲರೂ ಒಂದೇ ಸಮಾಜದವ್ರು ಮೆಂಬರ್ ಆಗ್ಬೇಕಂತಿಲ್ಲ. ಹಾಗೆ ಅಧ್ಯಕ್ಷ ಉಪಾಧ್ಯಕ್ಷ ಇದು ಇತ್ತು, ಅವ್ರು ಬಂದಾರ ಮಾಡ್ಯಾರ. ಯಾರು ಅಧ್ಯಕ್ಷರ ಮಗ ಇಲ್ಲಿ ವರ್ಕ್ ಮಾಡತ್ತಿಲ್ಲ, ಕಂಪ್ಯೂಟರ್ ಕೆಲಸ ಕಂಪ್ಯೂಟರ್ದಾಗ ಮಾಡತ್ತಾರ, ಪಿ ಡಿ ಒ ಕೆಲಸ ಪಿ ಡಿ ಒ ಮಾಡ್ತಾರೆ. ಇನ್ನೊಂದು ಹೇಳಿದ್ರು ಯಾರು ಹನುಮಂತರಾವ್ ಪಿ ಡಿ ಒ ಬಂದ್ಮೇಲೆ ಅವ್ಯವಹಾರ ಆಗಿದೆ ಅಂತ ಅವ್ರು ಕಂಪ್ಯೂಟರ್ದಾಗ ಮೆನ್ಷನ್ ಮಾಡ್ಯಾರಿ. ಆ ಮೆನ್ಷನ್ ಮಾಡಿದ್ರೆ ನಾನು ಕೇಳಿದ್ರೆ ನಾನು ಆನ್ಸರ್ ಕೊಟ್ಟೆ. ಹನುಮಂತರಾವ್ ಪಿ ಡಿ ಒ ಅಂಬರು ಬಂದು ಎರಡೇ ತಿಂಗಳಾಯ್ತು. ಇದು ವರ್ಕ್ ನಡೆದು ಒಂದು ಆರು ತಿಂಗಳ ಪೈಲಕ್ಕಿದು ವರ್ಕ್ ಆಗಿದ್ದಾರೆ. ಇದು ಆರು ತಿಂಗಳ ಪೈಲೆ ವರ್ಕ್ ಆಗ್ಯದ, ವರ್ಷ ಆಗ್ಲಕ್ಕೆ ಹೊಂಟದ ವರ್ಕ್ ಆಗಿ ಈಗ ಹನುಮಂತರಾವ್ ಪಿ ಡಿ ಒ ಮನ್ ಬಂದಾರಿ ಎರಡೇ ತಿಂಗಳಾಯ್ತು. ಇದು ಇಲ್ಲೇ ಫಾಲ್ಸ್ ಆಯ್ತು ಅವ್ರ ಕಂಪ್ಲೇಂಟ್. ಅದಕ್ಕೆ ನಾನು ಏನದಂದ್ರೆ ಅದು ಅವ್ರು ಕ್ವಶನ್ ಹಾಕಿದ್ರು ಎ ಡಿ ಅವರು, ತಾಲೂಕಾ ಎ ಡಿ ಅವರು ಹಾಕಿದ್ರೆ ಆ ಕ್ವಶನ್ಗೆ ನಾ ಆನ್ಸರ್ ಕೊಟ್ಟಿನಿ. ಅವ್ರು ಅಲ್ಲೇ ಒಂದು ಫಾಲ್ಸ್ ಆಗಿದೆ ಅವ್ರು ಕಂಪ್ಲೇಂಟ್. ನಮ್ಮ ಗ್ರಾಮ ಪಂಚಾಯತಿಲಿ ನಾ ಏನದಂದ್ರೆ ಇಷ್ಟು ಹೇಳಕ್ಕೆ ಇಷ್ಟ ಇಚ್ಛೆ ಪಡ್ತೇನೆ. ಮತ್ತು ಯಾರು ಯಾವ ಪಬ್ಲಿಕ್ ಯಾರಿಗೆ ಜನರಿಗೆ ಭೀ ಒಂದು ಇನ್ನತ್ತಾಗ ಭೀ ಇಲ್ಲೆಲ್ಲ ಹರ ಕೂಲಿ ಕೆಲಸ ನರೇಗಾ ಕೆಲಸ ಮಾಡಿದವ್ರು ಹರ ಮೇಟಿ ಹರ ಅವ್ರಿಗೆ ಭೀ ಕೇಳ್ರಿ. ಖುದ್ದು ಮೇಟಿನೇ ಏನದಂದ್ರೆ ಲೇಬರ್ ಕೆಲಸ ಮಾಡಿದವರು ನಮಗೆ ರೊಕ್ಕ ಬರಲ್ಲ ಹೊಂಟದಂದ್ರೆ ಖುದ್ದು ಅವ್ರು ಕಂಪ್ಲೇಂಟ್ ಕೊಡ್ತಾರೆ, ಗ್ರಾಮ ಪಂಚಾಯತ್ ವಿಸಿಟ್ ಮಾಡ್ತಾರೆ. ಇನ್ನ ತಕ್ಕ ಕಂಪ್ಲೇಂಟ್ ತಗೊಂಡು ಒಬ್ಬ ಕೂಲಿ ಕಾರ್ಮಿಕರು ಬಂದಿಲ್ರಿ ಇಲ್ಲಿ. ಅಷ್ಟು ಸುಮತ್ ನಡ್ದ. ನಮ್ಮ ಚಟ್ನಳ್ಳಿದ ಬ್ಲಾಕ್ ಹೋದಾಗ ನಲ್ವತ್ತು ವರ್ಷ ಆಯ್ತು. ನಾನು ನನ್ನ ನಲ್ವತ್ತೆಂಟು ಉಮರ್ ಅದ ನಂದು. ನಲ್ವತ್ತೆಂಟು ವರ್ಷದಿಂದ ಒಂದು ಡ್ರೈನ್ ಇದ್ದಿಲ್ಲ ಅಲ್ಲಿ. ಪೂರಾ ಹಂಡ್ರೆಡ್ ಪರ್ಸೆಂಟ್ ಎಲ್ಲಿ ಭೀ ಹತ್ತು ಫೀಟ್ ಬಿಡಲ್ದಾನೆ ಸಿ ಸಿ ಡ್ರೈನ್ ಮಾಡಿದೆವು. ನಮ್ದು ಜಿಲ್ಲಾದ ಸಿ ಒ ಸರ್ ಭೀ ಬಂದಿರು, ಅವ್ರು ವೀಕ್ಷಣೆ ಮಾಡ್ಯಾರ. ನಿಮ್ಮ ತಾಲೂಕದ ಚಟ್ನಳ್ಳಿದಾಗ ಏನದ ಅಂದ್ರೆ ಗ್ರಾಮ ಪಂಚಾಯತ್ ಬೆಸ್ಟ್ ಕೆಲಸ ಮಾಡ್ಕೊಂಡ್ರಿ. ಇನ್ನ ಇನ್ನ ಏನಾರ ನಿಮ್ದು ಅನುದಾನ ಬೇಕಾದ್ರೆ ಹೇಳ್ರಿ, ನಾ ಖುದ್ದು ಎಕ್ಸೆಸ್ ಅಮೌಂಟ್ ಕೊಡ್ತೀನಿ, ಇನ್ನ ಕೆಲಸ ಮಾಡ್ಕೊರಿ ಅಂತೇಳಿ ನಮ್ಮ ಅಧ್ಯಕ್ಷರಿಗೆ ನಮ್ಮ ಪಿ ಡಿ ಅವರಿಗೆ ಏನದ ಭರೋಸೆ ಕೊಟ್ಟು ಹೋಗ್ಯಾರ. ಇದು ಏನು ಹಂತದ ಅವ್ಯವಹಾರ ಇಲ್ಲ, ಬೇಕಂತ ಏನೋ ಕೊಡ್ತಾರೇನೋ ಅಂತೇಳಿ ಅವ್ರ ವಿಚಾರ ಕಂಪ್ಲೀಟ್ ಆಗಲ್ಲ. ಕಂಪ್ಲೀಟ್ ಆಗ್ಲಕ್ ಹಾಕದ ಹಾಕ್ಬೋದು, ಕರ್ನಾಟಕ ತುಂಬ ಹೋಯ್ದು ಹಾಕಲ್ಯಾಕ. ಬಟ್ ಒಂದ್ ಏನೋ ನಾವು ನೋಡ್ಬೇಕ್ರಿ, ಪ್ರೂವ್ ಆಗ್ಬೇಕು, ಪ್ರೂವ್ ಇರ್ಬೇಕು. ಇವ್ರು ಏನ್ ಮಾಡ್ಯಾರ, ದಸ್ ಬೈ ದಸ್ ತೆಗ್ ಹೊಡೆದ, ಅಲ್ಲಿ ಪಾಚೆ ಫೀಟ್ ಹೊಡೆದಾರಿ, ದೋನೆ ಫೀಟ್ ಹೊಡೆದಾರ ಅಂದ್ರೆ ನೀವು ನೋಡಿ ಖುದ್ದು ಪ್ಲೇಸ್ ನೋಡಿ ನಾವು ಕಂಪ್ಲೇಂಟ್ ಕೊಡ್ಬೇಕು. ಏನೋ ತೆಗ್ ಹೊಡೆದಿದ್ದೋ ಎಲ್ಲೋ ಇವ್ರು ಕಂಪ್ಲೇಂಟ್ ಕೊಡ ಅಲ್ಲಿಂದಾಗ ನೋಡ್ಯಾರಂತ ಪ್ರಿಂಟ್ ಕಂಪ್ಲೇಂಟ್ ಕೊಟ್ರಂತ ಅಲ್ಲಿಂದಾಗ ದುನಿಯಾದ ಬರ್ತಾವ.
ಅದಕ್ಕೆ ನಾನು ಮಾತು ವಿರಾಮ ಕೊಡ್ತೇನೆ. ಜೈ ಹಿಂದ್.
ಸರ್, ಬರಬರಿ ನನ್ನ ಹೆಸರು ರತ್ನಮ್ಮ. ನಾವು ಬರಬರಿ ದಂಧೆ ಮಾಡಿದೆವು, ಬರಬರಿ ರೊಕ್ಕ ಕೊಟ್ಟಾರ್ರಿ. ಯಾರಿಗೂ ಏನು ಹಾನಿ ಇಲ್ಲ, ಏನಿಲ್ಲ.
ಹ್ಞೂ ನೀವು ಎಷ್ಟು ಮಂದಿ ಕೆಲಸ ಮಾಡ್ತೀರಿ?
ಹಾಂ, ಇವತ್ತು
ಅರವತ್ತು ಜನ ಸರ್ ನಮ್ಮಲ್ಲಿ, ಅರವತ್ತು ಎಪ್ಪತ್ತರ ತನಕ.
ಹ್ಞೂ
ಹಾಂ, ಅರವತ್ತು ಎಪ್ಪತ್ತಿದ್ದಾರೆ.
ಈಗ ಕಂಪ್ಲೇಂಟ್ ಕೊಟ್ರ ಏನಂತ ಅಂದ್ರೆ ನೀವು ಕೆಲಸನೇ ಮಾಡಿಲ್ಲ ಅಂತ ಕೊಟ್ರ.
ನಾವು ಮಾಡಿದ ದಂಧೆ ತೋರಿಸ್ತೇವೆ ನಾವು ಅವ್ರಿಗೆ.
ಹಾಂ,
ಹಾಂ, ನಾವು ಏಟ್ ದಂಧೆ ಮಾಡಿದ್ದೇವೆ ಒಟ್ಟು ತೋರಿಸ್ತೇವೆ, ಬಂದು ನೋಡ್ಕೊಂಬರ್ರಕ. ನಮ್ಮ ದುಡ್ಡು ನಮಗೆ ಬರಬರಿ ಬಂದವು. ಮತ್ತು ಯಾಕೆ ನಾವು ಕಂಪ್ಲೇಂಟ್ ಇಲ್ಲ, ಏನಿಲ್ಲ.
ಬಂದದ.
ಯಾರ ಮೇಲೆ ಭೀ ಕೊಡೋದು ಬೇಡ, ತಕೊಂಬಂದು ಬೇಡ.
ಹಾಂ, ಇಲ್ಲ ಅವ್ರು ಬಂದು ಕೊಟ್ರಲ್ಲ ಈ ಕಂಪ್ಲೇಂಟ್ ನಿಮ್ಮ ಊರಿಗೆ.
ಹಾಂ, ಬಂದು ಕೊಟ್ರೆ ಬೇಕಂತ ಮಾಡ್ಯಾನವ.
ಹೆಂಗೆ?
ಹಾಂ, ಬೇಕಂತ ಮಾಡಿ ನಾವು ನಮ್ಮ ಊರ್ದವಲ್ಲ ಏನಲ್ಲ, ಬೇರೆ ಊರ್ದವ ಬಂದು ಮಾಡಲ್ಲ. ಯಾಕೆ ಬೂದರ್ದರ್ ಮಾಡಲಿ, ಬರ್ದ ಬದರ್ ಮಾಡಲಿ, ಹೊನ್ನಡ್ಯಾರ್ ಮಾಡಲಿ, ಒಪ್ತೇವೆ ನಾವು.
ಹಾಂ ಹಾಂ.
ಬೇರೆ ಊರ್ದವ ಯಾಕೆ ಬಂದು ನಮ್ಮ ಊರಿಗೆ ಮಾಡ್ಯಾನ?
ಇಲ್ಲ, ಅವ್ರು ಹೇಳತ್ತಾರೇವ ಇಲ್ಲೆಲ್ಲ ಊರಾಗೆಲ್ಲ ಕೆಲಸ ಮಾಡ್ಲತ್ತಾರ, ಬರಬರ ಏನೋ ಮಾಡ್ಲತ್ತಿಲ್ಲ, ಖಾಲಿ ಮೇಟಿ ಎಲ್ಲ ಹಿಡ್ಕೊಂಡು ದುಡ್ಡು ತಗೊಲತ್ತಾರ, ಮನ್ಯಾಗ ಕೂಳತ್ತಾರ, ಎಲ್ಲಿ ಭೀ ಕೆಲಸ ಆಗಿಲ್ಲ. ಬಿ ಇಲ್ಲಿಗ ಈ ಚಟ್ನಳ್ದಾಗ ಐದಾರು ಏಳು ಜಗತ್ತಲ್ಲಿ ಕೆಲಸ ನಡ್ದತ್ತ, ಕೆಲಸದಾಗ ಅಲ್ಲಿ ಏನೂ ಬರಬರ್ ಕೆಲಸ ಮಾಡಿಲ್ಲ ಅಂತ ಅವ್ರು.
ನಾವು ಮಾಡಿದ್ದೇವೆ ಅಂತ ಹೇಳತ್ತಿದ್ದೇವೆ.
ಹ್ಞೂ
ನಾವು ನಾವು ಮಾಡಿದ ಜಾಗ ತೋರ್ತೇವೆ, ಬಂದು ನೋಡಲ್ರಿ ಅವ್ರು. ಸರಿನಾ?
ಸರಿ ಆಯ್ತು.
ಬೀದರಿಂದ. ಹಾಂ.
ಅದು ಮೇಡಮ್ ಅವ್ರು ಬಂದಿರ್ರಿ, ನಾವು ತೋರಿಸಿದೇವು ಜಾಗ, ನೋಡ್ಯಾರ ಹೋಗ್ಯಾರ, ಓಕೆ ಅಂದಾರ.
ಹ್ಞೂ ಏನಂದ್ರೆ ಮತ್ತೆ ಮೇಡಮ್ ಅವ್ರು?
ಮಾಡಿದ ದಂಧೆ ತೊಗೊಂಡಿರ್ ದುಡ್ಡು ಅಂದಾರ.
ಹ್ಞೂ
ನಾವೇನು ಖರೆ ಅದ.
ಹ್ಞೂ, ಮಾಡಿದ ಖರೆ, ತೊಗೊಂಬದ್ ಖರೆ.
ಎರಡು ವಾರ ಕೆಲಸ ಮಾಡೀವಿ, ಮಾಡಿಸಿದ್ರಿ.
ಹ್ಞೂ
ಎಲ್ಲ ನಮ್ಮಲ್ಲಿ ಎಲ್ಲ ಲೇಬರ್ಗಳೆಲ್ಲ ಒಳ್ಳೆ ಕೆಲಸ ಮಾಡ್ತಾರೆ.
ಹ್ಞೂ
ನಾವು ಎನ್ ಎಮ್ ಆರ್ ತೆಗಿಯೋದಿದ್ರೆ ನಾವು ಪಿ ಡಿ ಒ ಸಿಗ್ನೇಚರ್ ಇಲ್ಲದೆ ನಾವು ಮಾಡ್ಸಲ್ಲೇವ್ರಿ.
ಹ್ಞೂ.
ಅವರು ನಾವು ಸಿಗ್ನೇಚರ್ ಮಾಡಿಕೊಟ್ಟು ಅವ್ರು ಮಾಡಿಕೊಟ್ಟ ಮೇಲೆ ನಾವು ಎನ್ ಎಮ್ ಆರ್ ತೆಕ್ಕೊಡ್ತಾರೆ ರೀ. ನಾವು ಕರೆಕ್ಟ್ ಕೆಲಸ ಮಾಡಿಸಿದೆವು. ಮತ್ತು ಎಲ್ಲರೂ ಎಲ್ಲ ಲೇಬರ್ಗಳಿಗೆ ದುಡ್ಡು ಬಿದ್ದದ್ರಿ ಅಕೌಂಟಿಗೆ, ಯಾರ್ದು ಭೀ ತಡೆಗಟ್ಟಿಲ್ಲ. ಎಲ್ಲ ಕೆಲಸ ಏನು ಭೀ ಪ್ರಾಬ್ಲಮ್ ಇಲ್ರಿ ಪಂಚಾಯತ್ದಾಗ. ಯಾರು ಮೆಂಬರ್ ಆಗಲಿ ಯಾರು ಭೀ ಆಗಲಿ ನಮಗೆ ಯಾರು ಭೀ ಅಡೆತಡೆ ಮಾಡಿಲ್ಲ. ಒಳ್ಳೆ ಕೆಲಸ ಆಗ್ಯದ ರೀ, ಏನು ಭೀ ಪ್ರಾಬ್ಲಮ್ ಇಲ್ರಿ.